Hello dear friends, ನಾವು ಯಾವಾಗಲೂ ಕೂಡ ಮ್ಯಾನಿಫೆಸ್ಟೇಷನ್ ಬಗ್ಗೆ, ಮೈಂಡ್ಫುಲ್ನೆಸ್ ಬಗ್ಗೆ ಅಥವಾ ಮನಿ ಮ್ಯಾನಿಫೆಸ್ಟ್ ಹೆಂಗೆ ಮಾಡ್ಬೋದು, ವಿಜುವಲೈಸೇಷನ್ ಬಗ್ಗೆ, ಸೊ ಈ ರೀತಿ ಡಿಫ್ರೆಂಟ್ ಟಾಪಿಕ್ಸ್ ಬಗ್ಗೆ ಮಾತಾಡ್ತಾ ಇರ್ತೀವಿ ಅಲ್ವಾ? ಸೊ ಹೆಲ್ತ್ ಬಗ್ಗೆ, ರಿಲೇಷನ್ಶಿಪ್ ಬಗ್ಗೆ, ಕರಿಯರ್ ಬಗ್ಗೆ. ಬಟ್ ಇವೆಲ್ಲವನ್ನ ಡಿಸ್ಕಸ್ ಮಾಡ್ತಾ ಮಾಡ್ತಾ ಒಬ್ರನ್ನ ನಾವು ಮರೀತಾ ಇದ್ದೀವಿ ಅನಿಸ್ತಾ ಇಲ್ವಾ? ಸ್ಟೂಡೆಂಟ್ಸ್. ಹೌದು, ಪ್ರತಿಯೊಂದು ವಿಡಿಯೋದಲ್ಲಿ ಅಟ್ಲೀಸ್ಟ್ ಒಂದಾದ್ರೂ ಕಮೆಂಟ್ ಇರುತ್ತೆ. ಏನು ಅಂತ ಅಂದ್ರೆ, ಸ್ಟೂಡೆಂಟ್ಸ್ ಹೇಗೆ ಲಾ ಆಫ್ ಅಟ್ರಾಕ್ಷನ್ ಇರ್ಬೋದು, ಮೈಂಡ್ಫುಲ್ನೆಸ್ ಇರ್ಬೋದು ಅಥವಾ ಸಬ್ಕಾನ್ಷಿಯಸ್ ಮೈಂಡ್ ರೀಪ್ರೋಗ್ರಾಮಿಂಗ್ ಅನ್ನ ಯೂಸ್ ಮಾಡಿ ಹೇಗೆ ಎಕ್ಸಾಮ್ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದು ಅಥವಾ ಎಕ್ಸಾಮ್ ಅಲ್ಲಿ ಬೆಟರ್ ಪರ್ಫಾರ್ಮ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ ಅನ್ನೋ ಕ್ವೆಶನ್. ಎಸ್, ಖಂಡಿತವಾಗಿಯೂ. ಅಲಾಂಗ್ ವಿತ್ your studies, ನೀವೇನ್ ಸ್ಟಡೀಸ್ ಮಾಡ್ತಾ ಇದ್ದೀರಾ ಅದರ ಜೊತೆಗೆ ಮೈಂಡ್ಫುಲ್ನೆಸ್ನ ನೀವೇನಾದ್ರೂ ನಿಮ್ಮ ಲೈಫ್ನಲ್ಲಿ ಅಳವಡಿಸಿಕೊಂಡಿದ್ದೇ ಆದ್ರೆ ಅಮೇಝಿಂಗ್ ಆದ ರಿಸಲ್ಟ್ಸ್ನ ನೀವು ಪಡಿಬಹುದು. ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಹೆಸರು ಸಂಜನಾ. I am a healer, mindset coach. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬಾ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get started. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಇರ್ಬೋದು ಅಥವಾ ನಿಮ್ಮ ತಮ್ಮ ತಂಗಿ ಇರ್ಬೋದು ಅಥವಾ ಯಾರೇ ಆಗಲಿ, ಈಗ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರುವಂತ ಸ್ಟೂಡೆಂಟ್ಸ್ ಇರ್ಬೋದು. ಸಿ, ನೀವು ಅವರನ್ನ ಸೂಕ್ಷ್ಮವಾಗಿ ಗಮನಿಸಿ. ಬರೀ ದೊಡ್ಡವರಿಗಷ್ಟೇ ಸ್ಟ್ರೆಸ್ ಇಲ್ಲ, ಬರೀ ದೊಡ್ಡವರಿಗಷ್ಟೇ ಆಂಗ್ಸೈಟಿ ಕಾಡಲ್ಲ, ಬದಲಾಗಿ ಮಕ್ಕಳಿಗೂ ಕೂಡ, ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ. ಸೊ ಅವರ ಒತ್ತಡವನ್ನ ಹೇಳ್ಕೊಳ್ಳೋ ಹಂಗೂ ಇರಲ್ಲ ಅಥವಾ ಬಿಡೋ ಹಾಗೂ ಇರಲ್ಲ. ಅಂಡ್ ಆಲ್ಸೋ ಎಷ್ಟೋ ಸಲ ಸರಿಯಾಗಿ ಓದಿರ್ತಾರೆ, ಟ್ಯಾಲೆಂಟೆಡ್ ಆಗಿರ್ತಾರೆ, ಎಲ್ಲಾನು ಸರಿ, ಹೋಗಿ ಎಕ್ಸಾಮ್ ಹಾಲಲ್ಲಿ ಕೂತ ತಕ್ಷಣ ಎಲ್ಲಾ ಮರ್ತೋಗೋದಾಗಿರ್ಬಹುದು. ಅಥವಾ ಸೊ ಏನೋ ಒಂದು ಪರ್ಫಾರ್ಮ್ ಮಾಡ್ಬೇಕಾದ್ರೆ, ಪ್ರೆಸೆಂಟೇಶನ್ ಕೊಡ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅಂಡರ್ ಕಾನ್ಫಿಡೆಂಟ್ ಫೀಲ್ ಆಗೋದಾಗಿರ್ಬೋದು. ಸೊ ಇವೆಲ್ಲ ಯಾಕಾಗತ್ತೆ? ಈ ಒಂದು ಓದಿದ್ರು ಕೂಡ ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರೋದು, ಅಥವಾ ಕೆಲವೊಂದ್ಸಲ ಆಚೆ ಈಚೆ ಆದ್ರೂ ಕೂಡ, ಪರ್ಫಾರ್ಮೆನ್ಸ್ ಅಲ್ಲಿ ಆಚೆ ಈಚೆ ಆದ್ರೂ ಕೂಡ ಇಮೋಷನ್ಸ್ ಏನಾದ್ರೂ ಹ್ಯಾಂಡಲ್ ಮಾಡೋದನ್ನ ಮಕ್ಕಳು ಅಥವಾ ಸ್ಟೂಡೆಂಟ್ಸ್ ಕಲ್ತ್ರು ಅಂತ ಅಂದ್ರೆ ಎಕ್ಸಾಮ್ ಅಲ್ಲಿ ಸಕ್ಸೆಸ್, ಬರೀ ಎಕ್ಸಾಮ್ ಅಷ್ಟೇ ಅಲ್ಲ, ಲೈಫಲ್ಲೂ ಕೂಡ ಅಮೇಸಿಂಗ್ ಆದ ಸಕ್ಸಸ್ ನ ಪಡಿಬಹುದು. ಸಿ, ಒಂದು ಎಕ್ಸಾಂಪಲ್ ಏನಂತ ಅಂದ್ರೆ, ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನೋದು ತುಂಬಾ ಪವರ್ಫುಲ್. ಎಸ್ಪೆಷಲಿ ಸ್ಟೂಡೆಂಟ್ಸ್ ಅಥವಾ ಈ ಚಿಕ್ಕ ಮಕ್ಕಳು ಏನಿರ್ತಾರೆ ಅವರಿಗೆ ತುಂಬಾ ಒಂದು ಹಸಿ ಮಣ್ಣಿನ ತರ ಇರುತ್ತೆ, ಓಕೆನಾ? ಸೊ ಅವರ ಮನ್ಸು ಒಂದು ಹಸಿ ಮಣ್ಣಿನ ತರ ಅಂತ ಅನ್ಕೊಂಡ್ರೆ ಅದಕ್ಕೆ ನೀವು ಏನೇ ಹಾಕಿದ್ರು ಕೂಡ ಅಮೇಸಿಂಗ್ ಆದ ಔಟ್ಪುಟ್ ಅನ್ನ ಪಡಿಬಹುದು. ಈಗ ಫಾರ್ ಎಕ್ಸಾಂಪಲ್ ಜೋಸೆಫ್ ಮರ್ಫಿ ಅವ್ರ ಬಗ್ಗೆ ನೀವು ಕೇಳಿರ್ತೀರಾ. Power of subconscious mind book ನ ನೀವು ಓದಿಯೇ ಓದಿರ್ತೀರಾ. ಅಂಡ್ ಅದರಲ್ಲಿ ಒಂದು ಸ್ಟೋರಿ ಇರುತ್ತೆ. ಏನಂತ ಅಂದ್ರೆ, 16 ವರ್ಷದ ಒಬ್ಬ ಹುಡುಗ, ಒಬ್ಬ ಸ್ಟೂಡೆಂಟ್ ಜೋಸೆಫ್ ಮರ್ಫಿ ಅವ್ರ ಹತ್ರ ಬರ್ತಾರೆ. ಸೊ ಬಂದು ಹೇಳ್ತಾರೆ, ಏನ್ ಮಾಡೋದು, ಇತ್ತೀಚೆಗೆ ನನ್ಗೆ ಏನ್ ಓದಿದ್ರು ತಲೆಗೆ ಹತ್ತುತ್ತಾ ಇಲ್ಲ, ಎಕ್ಸಾಮ್ ಅಲ್ಲಿ ಬೆಟರ್ ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸ್ಕೂಲಿಗೆ ಹೋಗ್ಲಿಕ್ಕೆ ಮನ್ಸಾಗ್ತಾ ಇಲ್ಲ, ಹೈಸ್ಕೂಲಿಗೆ ಹೋಗ್ಲಿಕ್ಕೆ ನನ್ಗೆ ಮನ್ಸಾಗ್ತಾ ಇಲ್ಲ, ನಾ ಏನ್ ಮಾಡ್ಲಿ ಅಂತ.
ಸೊ ಆಗ ಜೋಸೆಫ್ ಮರ್ಫಿ ಅವರು ಆ ಹುಡುಗನ ಹತ್ರ ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಆ ಹುಡುಗ ಏನ್ ಮಾಡ್ತಿರ್ತಾರೆ ಅಂತ ಅಂದ್ರೆ, ತನ್ನ ಫ್ರೆಂಡ್ಸ್ ಮತ್ತೆ ತನ್ನ ಟೀಚರ್ಸ್ನ ತುಂಬಾ ಹೇಟ್ ಮಾಡ್ತಾ ಇರ್ತಾರೆ. ಆ ಹೇಟ್ ಮಾಡ್ಲಿಕ್ಕೆ ಹಿಂದಿರುವಂತ ಕಾರಣ ಏನಿರುತ್ತೆ ಅಂತಂದ್ರೆ, ಸೊ ಅವ್ರು ಈ ಹುಡುಗ ಕಮ್ಮಿ ಮಾರ್ಕ್ಸ್ ತಗೊಳ್ತಾರೆ ಅಂತ ಬೈಯೋದಾಗಿರ್ಬೋದು, ಅಥವಾ ಫ್ರೆಂಡ್ಸೇ ಒಂದ್ ರೀತಿ ಹೀಯಾಳ್ಸೋದಾಗಿರ್ಬೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ಇದರಿಂದ ಏನಾಗುತ್ತೆ, ಬರೀ ಸ್ಟಡೀಸ್ ಅಥವಾ ಸಬ್ಜೆಕ್ಟ್ ಡಿಫಿಕಲ್ಟಿ ಅಷ್ಟೇ ಅಲ್ಲ, ಬದಲಾಗಿ ಸ್ಕೂಲಲ್ಲಿ ಯಾವ ರೀತಿ ಫ್ರೆಂಡ್ಸ್ ಅಥವಾ ವಾತಾವರಣ ಹೇಗಿದೆ ಅನ್ನೋದು ಕೂಡ ಆ ಮಗುವಿನ ಮನಸ್ಸಿನ ಮೇಲೆ ಅಫೆಕ್ಟ್ ಆಗ್ತಾ ಹೋಗುತ್ತೆ. ಈ ಹುಡುಗನಿಗೂ ಅಷ್ಟೇ, ಸೊ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಜೋಸೆಫ್ ಮರ್ಫಿ ಅವ್ರ ಹತ್ರ ಕೇಳಿದಾಗ ಜೋಸೆಫ್ ಮರ್ಫಿ ಅವ್ರು ಹೇಳ್ತಾರೆ, ಓಕೆ ಫೈನ್, ಸೊ ಈಗ ಸದ್ಯಕ್ಕೆ ಈ ಸಬ್ ಕಾನ್ಶಿಯಸ್ ಮೈಂಡ್ ರೀಪ್ರೋಗ್ರಾಮಿಂಗ್ ಬಗ್ಗೆ ಡಿಫ್ರೆಂಟ್ ಸ್ಟೆಪ್ಸ್ ಹೇಳ್ತಾ, ರಾತ್ರಿ ಮಲ್ಗೋಗಿಂತ ಮುಂಚೆ ಒಂದು ಅಫರ್ಮೇಶನ್ ಅನ್ನ ಹೇಳಿ ಮಲ್ಗು, ನಿನ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಸೊ ಆ ಅಫರ್ಮೇಶನ್ ಏನಿರುತ್ತೆ ಅಂತ ಅಂದ್ರೆ, ಸೊ ರಾತ್ರಿ ಎಲ್ಲ ಆದ್ಮೇಲೆ ನನ್ನ ಸಬ್ ಕಾನ್ಶಿಯಸ್ ಮೈಂಡ್ ಅಥವಾ ನನ್ನ ಸುಪ್ತ ಮನಸ್ಸು ಒಂದು ಭಂಡಾರವಾಗಿದೆ, ನೆನಪಿನ ಭಂಡಾರವಾಗಿದೆ. ನಾ ಏನು ಓದ್ತೀನಿ ಅಥವಾ ನನ್ನ ಟೀಚರ್ಸ್ ಏನು ಹೇಳ್ತಾರೆ ಅದನ್ನ ನಾನು ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ನಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ ಓದೋದನ್ನ. ನಾನು ನನ್ನ ಟೀಚರ್ಸಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ, ಜೊತೆಗೆ ನನ್ನ ಫ್ರೆಂಡ್ಸಿಗೂ ಕೂಡ thanks ಹೇಳ್ತೀನಿ ಅಂಡ್ ಅವರಿಗೂ ಒಳ್ಳೇದಾಗ್ಲಿ. ಸೊ ಈ ಅಫರ್ಮೇಶನ್ ಏನಿದೆ, ಆ ಹುಡುಗ ಏನ್ ಮಾಡ್ತಾರೆ, ಪ್ರತಿ ರಾತ್ರಿ ಈ ಅಫರ್ಮೇಶನ್ ಹೇಳ್ತಾ ಸೊ ಅವ್ರು ವಿಜುವಲೈಸ್ ಮಾಡ್ತಾ ಮಲಗ್ತಾರೆ. ಏನಂತ ಅಂದ್ರೆ, ಅವರ ಪೇರೆಂಟ್ ಅಥವಾ ಅವರ ಅಮ್ಮ ಮತ್ತೆ ಅವರ ಟೀಚರ್ ಇಬ್ರು ಕೂಡ ಅವರಿಗೆ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಕಂಪ್ಲೀಟ್ ಆಗಿ ಇದನ್ನೇ ಫಾಲೋ ಮಾಡ್ತಾ ಮಾಡ್ತಾ ಓದ್ತಾ ಇರ್ತಿದ್ರು. ಜೊತೆಗೆ ಸಬ್ ಕಾನ್ಶಿಯಸ್ ಮೈಂಡ್ ರೀಪ್ರೋಗ್ರಾಮಿಂಗ್ ಮಾಡ್ತಾ ಮಾಡ್ತಾ ಏನಾಯ್ತು, ಆ ಹುಡುಗ ಎಲ್ಲ ಸಬ್ಜೆಕ್ಟ್ಸ್ ಅಲ್ಲೂ ಎ ಗ್ರೇಡ್ ಅನ್ನ ಪಡಿಲಿಕ್ಕೆ ಸಾಧ್ಯ. ಒಂದು ಮೇನ್ ಆಗಿ ಅಬ್ಸರ್ವ್ ಮಾಡಿರೋದು ಏನಂತ ಅಂದ್ರೆ, ಈ ಮಾಸ್ಟರ್ ಕ್ಲಾಸ್ ಅಲ್ಲಿ ಇರ್ಲಿ ಅಥವಾ ಹೀಲಿಂಗ್ ಸೆಷನ್ಸ್ ಅಲ್ಲಿ ಇರ್ಲಿ, ಸ್ಟೂಡೆಂಟ್ಸ್ ಯಾವಾಗ ತಮ್ಮನ್ನ ತಾವು ಹೀಲ್ ಮಾಡ್ಕೊಳ್ಳೋದನ್ನ ಕಲಿತಾರೆ ಅಥವಾ ತಮ್ಮ ಇಮೋಷನ್ಸ್ನ ಹ್ಯಾಂಡಲ್ ಮಾಡೋದನ್ನ ಕಲಿತಾರೆ, ಆಟೋಮ್ಯಾಟಿಕಲಿ ಸೊ ಈ ಸ್ಟಡೀಸ್ ಅಲ್ಲಿ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಸ್ಟ್ರೆಸ್ ನಿಮ್ಗೆ ಗೊತ್ತು, ಎಲ್ಲರೂ ಕೂಡ ಸ್ಟ್ರೆಸ್ ಅಲ್ಲೇ ಇರ್ತಾರೆ ಅಂಡ್ ಸ್ಟೂಡೆಂಟ್ಸ್ ಕೂಡ ಹೊರತಾಗಿಲ್ಲ. ಹೌದಾ, ಎಲ್ಲೋ ಒಂದ್ ಕಡೆ ತಮ್ಮನ್ನ ತಾವು ಪ್ರೂವ್ ಮಾಡ್ಬೇಕು, ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ಎಲ್ಲವೂ ಸರಿ. ಅದ್ರ ಜೊತೆಗೆ ಅನ್ಹೀಲ್ಡ್ ಟ್ರಾಮಾ, ಅನ್ಹೀಲ್ಡ್ ಅಥವಾ ಅನ್ರಿಸಾಲ್ವ್ಡ್ ಇಮೋಷನ್ಸ್ನ ಅವ್ರು ಕ್ಯಾರಿ ಮಾಡ್ತಾ ಇದ್ದಾಗ, ಅಫ್ಕೋರ್ಸ್ ಎಷ್ಟೇ ಟ್ಯಾಲೆಂಟೆಡ್ ಇರಲಿ ಅಥವಾ ಎಷ್ಟೇ ಅವರು ಓದಿದ್ರು ಕೂಡ ಎಕ್ಸಾಮ್ ಅಲ್ಲಿ ಕರೆಕ್ಟ್ ಆಗಿ ಅವರು ಬರೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ಅವ್ರ ಅಪ್ಪ ಅಮ್ಮ ಇಂದಾನು ಬೈಗುಳ ತಿನ್ಬೇಕು ಅಂಡ್ ಟೀಚರ್ಸ್ ಇಂದ ಕೂಡ ಅಷ್ಟೇ. ಇದರಿಂದ ಆ ಮಗುವಿನ ಮನಸ್ಸಿಗೆ ಏನಾಗ್ತಾ ಹೋಗುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಎಲ್ಲೋ ಒಂದ್ ಕಡೆ ಆ ಸೆಲ್ಫ್ ವರ್ತ್ ಚಿಕ್ಕ ವಯಸ್ಸಲ್ಲೇ, ಇನ್ನು ಸಸಿ ಅಲ್ವಾ, ಸೊ ಈಗ ಚಿಕ್ಕ ಮಕ್ಕಳು ಅಥವಾ ಸ್ಟೂಡೆಂಟ್ಸ್ ಏನಿರ್ತಾರೆ ಅವ್ರು ಇನ್ನೂ ಕೂಡ ಇನ್ನು ಬೆಳೆಯೋ ವಯಸ್ಸಲ್ಲೇ ಏನಿರುತ್ತೆ ಆ ಅಂಡರ್ ಕಾನ್ಫಿಡೆನ್ಸ್ ಫೀಲ್ ಆಗೋದಾಗಿರ್ಬೋದು, ಆ ಹೆವಿನೆಸ್ ಜೊತೆ ಅವರು ಬೆಳೀತಾ ಇರ್ಬೇಕಾದ್ರೆ ಕಂಪ್ಲೀಟ್ ಆಗಿ ಬ್ಲೂಮ್ ಆಗ್ಲಿಕ್ಕೆ ಆಗಲ್ಲ, ಒಂದ್ ರೀತಿ ಅರಳ್ಲಿಕ್ಕೆ ಆಗಲ್ಲ. ಅಂಡ್ ಎಷ್ಟೋ ಸಲ ನಾವು ಹೈಸ್ಕೂಲಲ್ಲಿ ಕಾಲೇಜಲ್ಲಿ ಇರ್ಬೇಕಾದ್ರೆ ಕೆಲವೊಂದು ಸಬ್ಜೆಕ್ಟ್ ಅರ್ಥ ಆಗ್ತಾ ಇರ್ಲಿಲ್ಲ, ನಾವು ಬಹಳಷ್ಟು ಕಷ್ಟಪಟ್ಟು ಓದ್ಕೊಂಡು ಹೋಗಿರ್ತಿದ್ವಿ, ಭಯ ಆಗ್ತಿತ್ತು, ಎಕ್ಸಾಮ್ ಫಿಯರು ಇರ್ತಿತ್ತು. ಸೊ ಯಾರ ಹತ್ರ ಹೇಳಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಎಕ್ಸಾಮ್ ಫಿಯರಲ್ಲಿ ನಾವೇನೇನೋ ಬರೆದು ಬಂದಾಗ, ಸೊ ಒಂದ್ ರೀತಿ ಯಾರಾದ್ರೂ ಏನಾದ್ರು ಅಂದಾಗ ಬೇಜಾರಾಗೋದಾಗಿರ್ಬೋದು. ಸೊ ಒಂದ್ ರೀತಿ ಆ ಒತ್ತಡ, ಅದು ಒತ್ತಡ ಅಂತಾನೂ ಗೊತ್ತಿರ್ಲಿಲ್ಲ, ಅದನ್ನ ಹೆಂಗ್ ಮ್ಯಾನೇಜ್ ಮಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇರ್ಲಿಲ್ಲ. ಒಂದ್ ರೀತಿ ಗೊಂದಲವಾಗೇ ಇರ್ತಿತ್ತು. ಚೆನ್ನಾಗಿ ಮಾರ್ಕ್ಸ್ ತೆಗ್ದಾಗ ಬಹಳ ಖುಷಿ ಆಗ್ತಿತ್ತು, ನಮ್ ಸೆಲ್ಫ್ ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿತ್ತು. ಸ್ವಲ್ಪ ಆಚೆ ಈಚೆ ಆದಾಗ ನಮ್ಮನ್ನ ಕ್ವಶನ್ ಮಾಡ್ತಿದ್ವಿ, ಎಲ್ಲೋ ಒಂದ್ ಕಡೆ ನನ್ನಿಂದ ಸಾಧ್ಯ ಇಲ್ಲ, ಫೇಲ್ಯೂರ್, ಹಾಗೆ ಹೀಗೆ ಅನ್ನೋ ದೊಡ್ಡ ದೊಡ್ಡ ಅಸಂಪ್ಷನ್ ನಾವೇ ಮಾಡ್ಕೊಳ್ತಾ ಇರ್ತಿದ್ವಿ, ಹೌದಾ? ಆ ಟೈಮಲ್ಲಿ don't you think ನಮ್ಗೊಂದು ಸಣ್ಣ ಗೈಡೆನ್ಸ್ ಸಿಕ್ಕಿದ್ರೆ, ಈ ಮೈಂಡ್ಫುಲ್ನೆಸ್ ಇರ್ಲಿ ಅಥವಾ ನಮ್ಮ ಎಮೋಷನ್ಸ್ನ ಹ್ಯಾಂಡಲ್ ಮಾಡೋದು ಹೇಗೆ, ಆ ಸಣ್ಣ ಅಕ್ಸೆಪ್ಟೆನ್ಸ್ ಆದ್ರೂ ನಮ್ಗೆ ಸಿಕ್ಕಿದ್ರೆ ನಾವ್ ಇನ್ನೂ ಕೂಡ ಬೆಟರ್ ಪರ್ಫಾರ್ಮ್ ಮಾಡ್ಬೋದಿತ್ತು. ಅಥವಾ ಲೈಫ್ನಲ್ಲೂ ಕೂಡ ಅಷ್ಟೇ, ಈಗ ಎಲ್ಲೋ ಒಂದ್ ಕಡೆ ಇಮೋಷನಲಿ ಸ್ವಲ್ಪ ಸಾರ್ಟೆಡ್ ಆಗಿರ್ತಿದ್ವಿ ಅಂತ ಅನ್ಸ್ತಾ ಇಲ್ವಾ? ಸೊ ಸ್ಟೂಡೆಂಟ್ ಲೈಫ್ ಅನ್ನೋದೇನಿದೆ, ಬರೀ ಅದು ಸ್ಟಡೀಸ್ ಬಗ್ಗೆ ಅಷ್ಟೇ ಅಲ್ಲ, ಸುಮಾರಷ್ಟು ಎಮೋಷನ್ಸ್ ಇರುತ್ತೆ. ಆ ಎಮೋಷನ್ಸ್ನ ಅವ್ರು ಹ್ಯಾಂಡಲ್ ಮಾಡೋದನ್ನ ಕಲಿತು ಬೆಟರ್ ಫೋಕಸ್ ಆಗಿ ಸ್ಟಡೀಸ್ ಮೇಲೆ ಮಾಡಿದ್ದೆ ಆದ್ರೆ ಅಮೇಸಿಂಗ್ ರಿಸಲ್ಟ್ಸ್ನ ಪಡಿಬಹುದು. So you have different tools. NLP ಇರ್ಬೋದು, NLP, neuro linguistic programming students ಏನಾದ್ರೂ ಯೂಸ್ ಮಾಡಿದ್ದೆ ಆದ್ರೆ they get beautiful result. So NLP ಇದೆ ನಿಮ್ಮ ಹತ್ರ, and also subconscious mind reprogramming ಇದೆ. ಇನ್ನು ಹಲವಾರು ಟೂಲ್ಸ್ ನಿಮ್ಮ ಎದುರಿಗಿದೆ. ಈ ಟೂಲ್ಸ್ನ ನೀವು ಹೇಗೆ ಯೂಸ್ ಮಾಡೋದು ಅಂತ I help you. ಇದೇ ಸೋಮವಾರ 11ನೇ ತಾರೀಕು ಸ್ಟೂಡೆಂಟ್ಸ್ ಮಾಸ್ಟರ್ ಕ್ಲಾಸ್ ನಡೀತಾ ಇದೆ. ಸೊ 2 ವಾರಗಳ ಕಾಲ ಸ್ಟೂಡೆಂಟ್ಸ್ ಮಾಸ್ಟರ್ ಕ್ಲಾಸ್ ನಡೆಯುತ್ತೆ. ಇದರಲ್ಲಿ ಅಫ್ಕೋರ್ಸ್ EXAM ಸಕ್ಸೆಸ್, ನಿಮ್ಮ ಸ್ಟಡೀಸ್ ಸಕ್ಸೆಸ್ ಜೊತೆಗೆ ನಿಮ್ಮ ಎಮೋಷನ್ಸ್, ನಿಮ್ಮ ಸ್ಟ್ರೆಸ್ ಲೆವೆಲ್ ಹೇಗೆ ಹ್ಯಾಂಡಲ್ ಮಾಡೋದು, mindfulness, the powerful, most powerful tool mindfulness ಇರಬಹುದು, ಮೆಡಿಟೇಷನ್ ಇರಬಹುದು, NLP, neuro linguistic programming language. So ಇದನ್ನ ನೀವು ಹೇಗೆ ನಿಮ್ಮ ಸ್ಟಡೀಸ್ಗೆ ಅಪ್ಲೈ ಮಾಡಿ ನೀವು ಆರಾಮಾಗಿ ಈಸಿಯಾಗಿ ಸ್ಟಡೀಸ್ನ ಮಾಡ್ಬೋದು ಅನ್ನೋದನ್ನ with better focus, better results ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ನೀವು ಕೂಡ ಸ್ಟೂಡೆಂಟ್ ಆಗಿದ್ರೆ ಖಂಡಿತವಾಗಿಯೂ ಜಾಯ್ನ್ ಆಗ್ಬೋದು. ಸೀಟ್ಸ್ ಲಿಮಿಟೆಡ್ ಆಗಿರೋದ್ರಿಂದ ಆದಷ್ಟು ಬೇಗ ನೀವು ಜಾಯ್ನ್ ಆಗ್ಬೋದು. ಲಾಸ್ಟ್ ಮೊಮೆಂಟ್ ರಿಜಿಸ್ಟ್ರೇಷನ್ ಅನ್ನ ಅವಾಯ್ಡ್ ಮಾಡಿ. ಅಂಡ್ ಇದು ಝೂಮ್ ಸೆಷನ್ ಆಗಿರುತ್ತೆ, ಆನ್ಲೈನ್ ಸೆಷನ್ ಆಗಿರುತ್ತೆ. ಅಂಡ್ ಕಂಪ್ಲೀಟ್ ಡೀಟೇಲ್ಸ್ ಸ್ಕ್ರೀನ್ ಮೇಲೆ ಇದೆ. ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರೆ ಖಂಡಿತವಾಗಿಯೂ ವಾಟ್ಸ್ಆಪ್ ಮಾಡ್ಬೋದು. Thanks for watching. Thank you so much.